Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನ- ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬ ದಿವಸದಿಂದ ಜೋಳದ ರೊಟ್ಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಮಾಡೋಕ್ಕೆ ಆಗಿಲ್ಲ. ಸೊ ಫೈನಲಿ ಇವತ್ತು ಮಾಡ್ತಾಯಿದ್ದೀನಿ. ಮೊದಲಿಗೆ ಬೇಳೆ ಸಾರು ಮಾಡೋಣ ಅಂದ್ಬಿಟ್ಟು ಮೈಸೂರು ಬೇಳೆನ ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಸೊ ಕುಕ್ಕರ್ಗೆ ಹಾಕಿದ ಮೇಲೆ ಒಂದು ಟೂ ತ್ರೀ ಟೈಮ್ಸ್ ಚೆನ್ನಾಗಿ ವಾಶ್ ಮಾಡ್ಕೊತೀನಿ. ಬರೀ ಮೈಸೂರು ಬೇಳೆ ಹಾಕಿ ಮಾಡ್ತೀವಲ್ಲ ಬೇಳೆ ಸಾರು, ಅದು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಖಂಡಿತ ಟ್ರೈ ಮಾಡಿ. ಅದ್ರ ಜೊತೆ ಯಾವ ತರಕಾರಿ ಹಾಕಿದರೂ ಕೂಡ ತುಂಬ ಯಮ್ಮಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈಗ ಒಂದು ಎರಡು ಮೂರು ಸತಿ ವಾಶ್ ಮಾಡ್ಕೊಂಡಾದಮೇಲೆ ಸ್ಟವ್ನ ಸ್ಟವ್ ಮೇಲೆ ಇಡ್ತೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಇಟ್ಟಿದ್ದೀನಿ. ಸ್ವಲ್ಪ ಇವಾಗ ಅರಿಶಿನ ಪುಡಿ ಮತ್ತು ಎಣ್ಣೆ ಹಾಕಿ ಕ್ಲೋಸ್ ಮಾಡಿಡ್ತೀನಿ. ಎಣ್ಣೆ ಹಾಕಿದರೆ ಉಬ್ಬಿ ಹೊರಗೆ ಬರಲ್ಲ ಅಂತಾರೆ, ಬಟ್ ಅದು ಬರುತ್ತೆ. ಬಂತು ಕೂಡ. ನೀರು ಜಾಸ್ತಿ ಏನು ಜಾಸ್ತಿ ಆಯಿತು ಅಂತ ಅನಿಸುತ್ತೆ, ಮೇ ಬಿ ಅದಕ್ಕೋಸ್ಕರ ಹೊರಗಡೆ ಬಂತು ಏನೋ ಗೊತ್ತಿಲ್ಲ. ಸೊ ಮೂರು ನಾಲ್ಕು ವಿಸಿಲ್ ಕೊಟ್ಟೆ, ಆವಾಗ ನೀರು ಹೊರಗಡೆ ಬರ್ತಾಯಿತ್ತು. ಎನಿವೇಸ್, ನೀವು ಮಾಡಬೇಕಾದ್ರೆ ನೋಡಿಕೊಂಡು ಸ್ವಲ್ಪ ಕಮ್ಮಿ ನೀರು ಹಾಕ್ಕೊಳ್ಳಿ. ಬೇಳೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಈ ಕಡೆ ಒಂದು ಕಡೆ ಬೇಳೆನ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ರೈಸ್ ಇಟ್ಕೊಂಡು ಬಿಡೋಣ ಅಂದ್ಬಿಟ್ಟು ಇವಾಗ ರೈಸ್ನ ವಾಶ್ ಮಾಡ್ಕೊತಾ ಇದ್ದೀನಿ. ಇವತ್ತು ಮಾಡಿದಂಥ ಪ್ರತಿಯೊಂದು ಡಿಶ್ ಕೂಡ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಯಮ್ಮಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ನೀವು ಯಾರಾದರೂ ಟ್ರೈ ಮಾಡೋಂಗಿದ್ರೆ ಖಂಡಿತ ಟ್ರೈ ಮಾಡಿ, ರಿಗ್ರೆಟ್ ಆಗಲ್ಲ. ಈಗ ರೈಸ್ನ ನಾನು ಸ್ಟವ್ ಮೇಲೆ ಇಡ್ತಾ ಇದ್ದೀನಿ. ಸೊ ಅದಕ್ಕೆ ಉಪ್ಪು ಹಾಕ್ತೀನಿ. ನಾನು ಯೂಶ್ವಲಿ ಉಪ್ಪು ಹಾಕಿ ಅನ್ನ ಮಾಡೋದು, ಕೆಲವರೆಲ್ಲ ಹಾಕೋದಿಲ್ಲ. ನೀವು ಬಸ್ದು ಅನ್ನ ಮಾಡೋಂಗಿದ್ರೆ ಕೂಡ ಮಾಡ್ಬೋದು. ನನಗೆ ಕುಕ್ಕರಲ್ಲೇ ಜಾಸ್ತಿ ಕಂಫರ್ಟಬಲು. ಡಯಾಬಿಟೀಸ್ ಯಾರಾದರೂ ಇರೋರಿದ್ದರೆ ಅವರು ಬಸ್ದು ಅನ್ನ ತಿನ್ನಿ, ಪ್ರಾಬ್ಲಮ್ ಇಲ್ಲ. ಅನ್ನ ತಿಂದರೆ ಏನಾಗಲ್ಲ. ಅದ್ರ ಜೊತೆಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿನ್ನಿ, ನಿಮಗೆ ಶುಗರ್ ಲೆವೆಲ್ ಏನು ಜಾಸ್ತಿ ಆಗಲ್ಲ. ಇದು ಒಂದು ಸಣ್ಣ ಟಿಪ್ಪು. ಸೊ ತುಪ್ಪ ತಿನ್ನೋದ್ರಿಂದ ಆರೋಗ್ಯ ಕೆಟ್ಟೋಗುತ್ತೆ ಅಂತಾರೆ, ಬಟ್ ರಿಫೈನ್ಡ್ ಆಯಿಲ್ ಅದೆಲ್ಲ ತಿಂತೀವಲ್ಲ, ಅದರಿಂದನೇ ಜಾಸ್ತಿ ಆರೋಗ್ಯ ಕೆಡೋದು. ತುಪ್ಪ ತುಂಬ ಒಳ್ಳೆಯದು ಹೆಲ್ತ್ಗೆ, ಗುಡ್ ಫ್ಯಾಟ್ ಕೂಡ. ಅದಕ್ಕೆ ಅಂತ ತುಂಬ ಜಾಸ್ತಿ ತಿನ್ನಬಾರ್ದು, ಎಷ್ಟು ಬೇಕೋ ಅಷ್ಟೇ ತಿನ್ನಬೇಕು. ಈ ಕಡೆ ನಾನು ತರಕಾರಿನೆಲ್ಲ ವಾಶ್ ಮಾಡಿಕೊಂಡೆ. ಇವತ್ತು ಕ್ಯಾರೆಟ್ ಪಲ್ಯ ಮಾಡೋಣ ಅಂದ್ಬಿಟ್ಟು ಕ್ಯಾರೆಟ್ನ ಈ ರೀತಿ ಕಟ್ ಮಾಡ್ಕೊಂಡು ಸಣ್ಣ ಸಣ್ಣದಕ್ಕೆ ಚಾಪ್ ಮಾಡ್ಕೋತೀನಿ. ತುಂಬ ಚಾಪಿಂಗ್ಗೆ ದೊಡ್ಡ ಪ್ರೋಸೆಸ್ ಆಗಿತ್ತು, ಹಾಗಾಗಿ ನಾನು ಕಂಪ್ಲೀಟಾಗಿ ಏನೂ ಶೇರ್ ಮಾಡಿಲ್ಲ. ಸೊ ಮೊದಲಿಗೆ ಕ್ಯಾರೆಟ್ ಕಟ್ ಮಾಡಿಕೊಂಡು ಈರುಳ್ಳಿ, ಟೊಮೆಟೊ, ಹಾಗೆ ಬದನೆಕಾಯಿ ಎಲ್ಲ ಕಟ್ ಮಾಡಿಕೊಂಡು ಆಮೇಲೆ ನಾನು ಶೇರ್ ಮಾಡೋಣ ಅಂತ ಮಾಡಿದೆ. ಬರೀ ಚಾಪಿಂಗೇ ವೀಡಿಯೋ ಮಾಡಿದ್ರೆ ಅದೇ ಒಂದು ಅರ್ಧ ಗಂಟೆ ವೀಡಿಯೋ ಆಗಿಬಿಡುತ್ತೆ. ಹಾಗಾಗಿ ನಾನು ಅದನ್ನೇನು ಶೇರ್ ಮಾಡಿಲ್ಲ. ಸೊ ಸ್ವಲ್ಪ ಕ್ಯಾರೆಟ್ ಚಾಪ್ ಮಾಡ್ಕೊಂಡಿದ್ದೆ ಅಷ್ಟೇ ಶೇರ್ ಮಾಡಿದ್ದೀನಿ. ಇವಾಗ ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನ ಶೇ I mean cut ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ನಮ್ಮ ಮನೆ ಹತ್ರ ಎಂಬತ್ತು ರೂಪಾಯಿ ಕಟ್ಟು. ಸೊ ನಮ್ಮ ಯಜಮಾನ್ರು ಮಾರ್ಕೆಟ್ಗೆ ಹೋಗಿ ತೊಗೊಂಬಂದರು. ಸೊ ಅಲ್ಲಿ ಮೂವತ್ತು ರೂಪಾಯಿ ಕಟ್ಟು. ಹಾಗಾಗಿ ಇವತ್ತು ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಯೂಸ್ ಮಾಡ್ತಾಯಿದ್ದೀನಿ. ಈ ಕಡೆ ಈರುಳ್ಳಿ, ಟೊಮೆಟೊ, ಕ್ಯಾರೆಟು, ಕ್ಯಾಬೇಜು ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಕಡೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಕೊಂಡು ಒಂದು ಕಡೆ ಹಾಗೆ ಇಟ್ಕೊಂಡಿದ್ದೀನಿ ಫುಲ್ ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ. ಈ ಕಡೆ ಬಂದುಬಿಟ್ಟು ಬದನೆಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಒಂದೇ ಒಂದು ಬೀನ್ಸ್ ಇತ್ತು, ಅದನ್ನು ಕೂಡ ಮುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಚಾಪಿಂಗ್ ಎಷ್ಟು ದೊಡ್ಡ ಪ್ರೋಸೆಸ್, ಅದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಚಾಪಿಂಗ್ ಆಗಿಬಿಟ್ರೆ ಅಡುಗೆ ಮಾಡೋದಂತೂ ಪಟ ಪಟ ಅಂತ ಮಾಡಿಬಿಡ್ಬೋದು, ಆರಾಮಾಗಿ ಆಗುತ್ತೆ. ಆದರೆ ಇವತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ನೋಡಿ, ರೊಟ್ಟಿ ಮಾಡಿ ತುಂಬ ದಿವಸ ಆಗಿತ್ತಲ್ಲ, ಅದು ಮರ್ತೋದಂಗೆ ಆಗ್ಬಿಟ್ಟಿದೆ. ಅದು ಏನು ಹೇಳ್ತಾರೆ, ಪ್ರಾಕ್ಟೀಸ್ ಇಲ್ಲ ಅದಕ್ಕೆ. ಅದಕ್ಕೆ ಇವತ್ತು ಸ್ವಲ್ಪ ಜಾಸ್ತಿ ಟೈಮ್ ತಗೋತು ರೊಟ್ಟಿ ಮಾಡೋಕ್ಕೆ. ಎನಿವೇಸ್, ಈ ಕಡೆ ಪಲ್ಯ ಮಾಡೋದಕ್ಕೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಈಗ ಸಾಸಿವೆ, ಜೀರಿಗೆ ಎಲ್ಲ ಹಾಕೋತೀನಿ. ನಾನು ಮಾಡೋ ಥರ ಕ್ಯಾಬೇಜ್ ಪಲ್ಯ ಮಾಡಿ ನೋಡಿ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಮತ್ತು ನಿಮಗೆ ತುಂಬ ಬೇಗ ಕೂಡ ಆಗುತ್ತೆ. ನಮ್ಮ ಯಶ್ ಕೂಡ ಇಷ್ಟಪಟ್ಟು ತಿಂದ. ಸೊ ಜೀರಿಗೆ ಹಾಕಿದ ಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಈರುಳ್ಳಿನ ಹಾಕ್ತಾಯಿದ್ದೀನಿ. ಯಾಕಂದರೆ ಯೂಶ್ವಲಿ ಕ್ಯಾಬೇಜ್ಗೆಲ್ಲ ಈರುಳ್ಳಿ ಹಾಕಲ್ಲ. ನಾನು ಜಸ್ಟ್ ಫ್ಲೇವರ್ಗೋಸ್ಕರ ಒಂದು ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಈರುಳ್ಳಿ ಒಂದು ಅರ್ಧ ಸೆಕೆಂಡ್ ಬಾಡಿದರೆ ಸಾಕು, ಜಾಸ್ತಿ ಏನು ಈರುಳ್ಳಿ ಹಾಕಿಲ್ಲ ನಾನು. ಹಂಗಾಗಿ ಒಂದು ಥರ್ಟಿ ಸೆಕೆಂಡ್ಸ್ ಬಾಡಿದ್ರೆ ಸಾಕು. ಇವಾಗ ನಾನು ಇದಕ್ಕೆ ಕ್ಯಾಬೇಜ್ನ ಹಾಕೋತಾ ಇದ್ದೀನಿ. ಕ್ಯಾಬೇಜ್ನ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಕ್ಯಾಬೇಜ್ ತುರಿದ್ಬಿಟ್ಟು ಕೂಡ ಹಾಕೋಬೋದು, ಬಟ್ ಈ ಥರ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾನು ಒಂದು ಚಿಕ್ಕ ಕ್ಯಾಬೇಜ್ ಇತ್ತು, ಸೊ ಅದನ್ನೇ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಕ್ಯಾಬೇಜು ಡಯಟ್ ಮಾಡೋದಕ್ಕೆ ತುಂಬ ಒಳ್ಳೆಯದು. ಸೊ ಕ್ಯಾಬೇಜ್ನೇ ಪಲ್ಯ ಮಾಡ್ಕೊಂಡು ಡಯಟ್ಗೆ ಯೂಸ್ ಮಾಡ್ಬೋದು. ಈಗ ಕ್ಯಾಬೇಜ್ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಜಾಸ್ತಿ ನೀರೇನು ಹಾಕೋದು ಬೇಡ. ಈ ಬಿಸಿ ತವಾ ಬಿಸಿ ಏನಿದೆ ನೋಡಿ, ಅದಕ್ಕೇ ಚೆನ್ನಾಗಿ ಫ್ರೈ ಆಗುತ್ತೆ. ಪ್ಲಸ್ ಇದು ಐರನ್ ತವಾ ಆಗಿರೋದ್ರಿಂದ ಈಸಿಯಾಗಿ ಫ್ರೈ ಆಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಬೇಗ ಆಯಿತು, ಒಂದು ಫೈವ್ ಮಿನಿಟ್ಸು ಇಲ್ಲ ಒಂದು ತ್ರೀ ಫೋರ್ ಮಿನಿಟ್ಸಲ್ಲೇ ಆಯಿತು ಅಂದ್ಕೊಳ್ಳಿ ಪಲ್ಯ. ಬರೀ ಎಣ್ಣೆಯಲ್ಲೇ ನಾನು ನೈಂಟಿ ಪರ್ಸೆಂಟ್ ಫ್ರೈ ಮಾಡಿಕೊಂಡೆ, ಅಂದರೆ ಚೆನ್ನಾಗಿ ಬೆಂದಿತ್ತು. ಲಾಸ್ಟ್ ಒಂದು ಟೆನ್ ಪರ್ಸೆಂಟಿಗೆ ಮಾತ್ರ ಸ್ವಲ್ಪ ನೀರು ಹಾಕಿದೆ. ಯಾಕಂದರೆ ಖಾರ ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ಬ್ಲೆಂಡ್ ಆಗಲಿ, ಹೊಂದ್ಕೊಳ್ಳಿ ಕ್ಯಾಬೇಜ್ ಜೊತೆ ಅಂದ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿದೆ ಅಷ್ಟೇ. ಸೊ ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಯಾಕಂದರೆ ಫ್ರೈ ಆದಮೇಲೆ ಇದು ಅರ್ಧಕ್ಕರ್ಧ ಆಗೋಗ್ಬಿಡುತ್ತೆ. ಹಾಗಾಗಿ ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕೋಬೇಕು. ಆಮೇಲೆ ನೀವು ಟೇಸ್ಟ್ ನೋಡಿಕೊಂಡು ನಿಮ್ಗೆ ಬೇಕಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಬಟ್ ಯಾವಾಗೂ ಕ್ಯಾಬೇಜ್ ಪಲ್ಯ ಮಾಡಬೇಕಾದ್ರೆ ಉಪ್ಪು ಕಮ್ಮಿನೇ ಹಾಕ್ಕೊಳ್ಳಿ. ಸೊ ಉಪ್ಪು ಹಾಕಿದ್ಮೇಲೆ ಒಂದು ಸತಿ ಬಾಡಿಸ್ಕೊತಾ ಇದ್ದೀನಿ.
ಇದಾದಮೇಲೆ ಇವಾಗ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ಸೊ ನಾನು ಸಾಂಬಾರು ಪೌಡ್ರ್ ಬಳಸ್ತಾ ಇಲ್ಲ, ಚಿಲ್ಲಿ ಪೌಡ್ರನ್ನೇ. ಇದು ಸ್ವಲ್ಪ ಖಾರ ಜಾಸ್ತಿ ಇರೋದ್ರಿಂದ ಒಂದು ಅರ್ಧ ಸ್ಪೂನ್ ಅಷ್ಟೇ ಹಾಕಿದ್ದೀನಿ. ತುಂಬ ಸ್ಪೈಸಿ ಆಗಬಾರ್ದು ಅಂದ್ಬಿಟ್ಟು ಖಾರದ ಪುಡಿ ಹಾಕಿದ ಮೇಲೆ ಒಂದು ಸತಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ಖಾರದ ಪುಡಿ ಹಾಕಿರೋದ್ರಿಂದ ಕ್ಯಾಬೇಜ್ಗೆಲ್ಲ ಹೊಂದ್ಕೋಬೇಕಲ್ಲ, ಹಾಗಾಗಿ ಒಂದು ಸ್ವಲ್ಪ ಒಂದು ಹಾಫ್ ಗ್ಲಾಸಷ್ಟು ಅಂದ್ಕೊಳ್ಳಿ. ಅಂದರೆ ಕಾಫಿ ಕುಡಿತೀವಿ ನೋಡಿ, ಅದರಲ್ಲಿ ಹಾಫ್ ಗ್ಲಾಸಷ್ಟು ನೀರು ಹಾಕಿದ ಮೇಲೆ ನೀರೆಲ್ಲ ಹಿಂಗೋಗೋ ತನಕ ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು. ಅದಾದಮೇಲೆ ಪಲ್ಯ ರೆಡಿ ಆಗಿಬಿಡುತ್ತೆ ನೋಡಿ. ಇವಾಗ ನಾನು ಹಾಕಿರೋದ್ರಲ್ಲಿ ಅರ್ಧ ಆಗೋಯ್ತು. ಈ ಕಡೆ ಬೇಳೆ ಬೇಯಿಸ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಸೌಟಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ಸ್ಮ್ಯಾಶ್ ಆಗುತ್ತೆ. ಆಲ್ರೆಡಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೆ ಬೇಳೆನ, ಜಸ್ಟ್ ಸೌಟಲ್ಲಿ ತಿರುಗಿದ್ರೆ ಸಾಕು, ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಈ ಕಡೆ ಪಲ್ಯ ಕೂಡ ರೆಡಿ ಆಗಿದೆ. ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೋತೀನಿ, ಯಾಕಂದರೆ ಇದೇ ಪ್ಯಾನಲ್ಲಿ ನಾನು ಕ್ಯಾರೆಟ್ ಪಲ್ಯ ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇದೇ ಅಂತಲ್ಲ, ನಾವು ಯಾವುದೇ ಡಿಶ್ ಐರನ್ ಪಾತ್ರೆಯಲ್ಲಿ ಮಾಡಬೇಕಾದ್ರೆ ಮಾಡಿದಾದಮೇಲೆ ತೆಗ್ದು ಇಟ್ಕೊಂಡು ಬಿಡಬೇಕು ಇನ್ನೊಂದು ಪಾತ್ರೆಗೆ. ಸೊ ಆವಾಗ ಅದು ಹೋಗ್ತಾ ಹೋಗ್ತಾ ಕಪ್ಪಾಗೋದಿಲ್ಲ. ಈಗ ನಾನು ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಅಷ್ಟನ್ನು ಹಾಕೊಂಡ್ಮೇಲೆ ಇವಾಗ ಸ್ವಲ್ಪ ಈರುಳ್ಳಿನ ಹಾಕೋತೀನಿ. ಅಂದರೆ ಇದರಲ್ಲಿ ಒಂದು ಅರ್ಧ ಭಾಗ ಅಷ್ಟು ಹಾಕೋತೀನಿ, ಯಾಕೆ ಇನ್ನು ಅರ್ಧ ಭಾಗ ಬಂದು ಬೇಳೆ ಸಾರಿಗೆ ಬೇಕು. ಸೊ ಹಂಗಾಗಿ ಅರ್ಧ ಭಾಗ ಈರುಳ್ಳಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸಖತ್ತಾಗಿತ್ತು ಪಲ್ಯ ಎಲ್ಲ, ಪಲ್ಯ ಸಾಂಬಾರೆಲ್ಲ ಸಖತ್ತಾಗಿತ್ತು. ಸೊ ಖಂಡಿತ ಟ್ರೈ ಮಾಡಿ, ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ. ಸೊ ಇವಾಗ ಟೊಮೆಟೊ ಅಲ್ಲಿ ಅರ್ಧ ಟೊಮೆಟೊ ಇದಕ್ಕೆ ಹಾಕ್ತಾಯಿದ್ದೀನಿ. ಯೂಶ್ವಲಿ ಕ್ಯಾರೆಟ್ ಪಲ್ಯ ಎಲ್ಲ ಕಾಯಿ ತುರಿ ಎಲ್ಲ ಹಾಕಿ ಮಾಡಿರೋದು ತಿಂದಿರ್ತೀರ, ಬಟ್ ಈ ಥರ ತಿಂದಿದ್ದೀರಾ ಇಲ್ವಾ ನನಗೆ ಗೊತ್ತಿಲ್ಲ. ಬಟ್ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಯಮ್ಮಿಯಾಗಿರುತ್ತೆ. ಟೊಮೆಟೊ ಹಾಕಿದ ಮೇಲೆ ಒಂಚೂರು ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಸ್ಲಿಟ್ ಮಾಡ್ಕೊಂಡಿದ್ದೆ. ಸುಮಾರು ಒಂದು ಆರಿಂದ ಏಳು ಹಸಿಮೆಣ್ಸಿನ್ಕಾಯಿ ಸ್ಲಿಟ್ ಮಾಡಿದ್ದೆ, ಅದನ್ನೆಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಬಾಡಿಸ್ಕೊತಾ ಇದ್ದಂಗೆ ನೆಕ್ಸ್ಟ್ ನಾನು ಇದಕ್ಕೆ ಕ್ಯಾರೆಟ್ನ ಹಾಕ್ತೀನಿ. ಸೊ ಕ್ಯಾರೆಟು ನಾನು ಒಂದು ನಾಲ್ಕು ತೊಗೊಂಡಿದ್ದೀನಿ. ನಾಲ್ಕು ಕ್ಯಾರೆಟ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಬೇಕಾದರೆ ತುರಿದ್ಬಿಟ್ಟು ಕೂಡ ಹಾಕ್ಕೊಳ್ಳಿ. ಸೊ ತುರಿದ್ಬಿಟ್ಟು ಹಾಕ್ಕೊಳ್ಳೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಕ್ಯಾರೆಟ್ ಹೆಲ್ತಿಗೆ ತುಂಬ ಒಳ್ಳೆಯದು. ಅವಾಗವಾಗ ಈ ರೀತಿ ಪಲ್ಯ ಮಾಡ್ಕೊಂಡು ತಿಂತಾಯಿದ್ರೆ ನಿಮಗೂ ಟೇಸ್ಟಿ ಅನಿಸುತ್ತೆ. ಇದರಲ್ಲಿ ಸೂಪ್ ಮಾಡ್ಬೋದು, ಪಾಯಸ ಮಾಡ್ಬೋದು, ಮತ್ತು ಹಲ್ವಾ ಮಾಡ್ಬೋದು. ಕ್ಯಾರೆಟಲ್ಲಿ ತುಂಬ ಡಿಶಸ್ ಮಾಡ್ಬೋದು. ಹಾಗೆ ಕ್ಯಾರೆಟ್ ಪ್ಯೂರಿ ಮಾಡಿಬಿಟ್ಟು ಚಪಾತಿ ಕೂಡ ಹಾಕೊಂಡು ಮಿಕ್ಸ್ ಮಾಡ್ಕೋಬೋದು. ಅದೇ ಚಪಾತಿ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಮಕ್ಕಳು ಯಾರಾದ್ರು ತಿನ್ನಲ್ಲ ಅಂದರೆ ಆ ರೀತಿ ಕೂಡ ಮಾಡಿ. ಸೊ ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ನಿನ್ನೆ ನನಗೆ ಬೇಜಾರಾಗಿದೆ ಅಂತ ವೀಡಿಯೋ ಹಾಕಿದ್ದೆ, ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಬೇಜಾರು ಮಾಡ್ಕೊಳ್ಬೇಡಿ, ಖಂಡಿತ ನಿಮ್ಮ ಪ್ರಯತ್ನಕ್ಕೆ ಒಳ್ಳೆ ಸಕ್ಸಸ್ ಸಿಕ್ಕುತ್ತೆ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಎಲ್ಲ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಸೊ ಕಮೆಂಟ್ ಮಾಡಿರೋ ಪ್ರತಿಯೊಬ್ಬರಿಗೂ ತುಂಬ ತುಂಬ thanks.
ನೀವೇ ನನಗೆ ಮೋಟಿವೇಶನು, ಇನ್ಸ್ಪಿರೇಷನ್ ಎಲ್ಲ. ಸೊ ನಿಮಗೋಸ್ಕರನೇ ನಾನು ಪ್ರತಿದಿನ ಕಷ್ಟಪಟ್ಟು ವಿಡಿಯೋ ಮಾಡಿ ಕಂಪಲ್ಸರಿ ಎಡಿಟ್ ಮಾಡಿ ಮಿಸ್ ಆಗಬಾರ್ದು ಅಂತ ಪ್ರತಿದಿನ ವಿಡಿಯೋ ಹಾಕ್ತೀನಿ. ಎನಿವೇಸ್, ಕ್ಯಾರೆಟ್ ಪಲ್ಯಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಇಟ್ಟಿದ್ದೀನಿ ಇನ್ನೊಂದು ಕಡೆ. ಈ ಕಡೆ ಬೇಳೆನ ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಈ ಪಾತ್ರೆಯಲ್ಲಿ ಸಾಂಬಾರು ಮಾಡೋಣ ಅಂತ. ಇವಾಗ ನಾನು ಆ ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಅದರಲ್ಲೇ ಒಗ್ಗರಣೆ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿದ ಮೇಲೆ ಸಾಸಿವೆ ಮತ್ತು ಜೀರಿಗೆನ ಹಾಕೋತೀನಿ. ಸಾಸಿವೆ ಎಲ್ಲರೂ ಹಾಕೇ ಹಾಕ್ತಾರೆ, ಬಟ್ ನನಗೆ ಜೀರಿಗೆ ತುಂಬ ಕಂಪಲ್ಸರಿ. ಜೀರಿಗೆ ಹಾಕೋದ್ರಿಂದ ತುಂಬ ಒಳ್ಳೆಯದು, ತಂಪು ಕೂಡ ಬಾಡಿಗೆ. ಜೀರ್ ಜೀರಾ ವಾಟ್ರೆಲ್ಲ ಕುಡಿತೀವಿ ನೋಡಿ, ಅದೇ ಥರನೇ ಇದು ಕೂಡ. ಸೊ ಅದರಲ್ಲಿರೋ ಬೆನಿಫಿಟ್ಸೇ ನಮಗೂ ಇದರಲ್ಲಿ ಸಿಕ್ಕುತ್ತೆ. ಡೈಲಿ ನಾವು ಅಡುಗೆಗೆ ಜೀರಿಗೆ ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆಯದು, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋದಿಲ್ಲ. ಸೊ ನೀವು ಡೈಲಿ ಜೀರಿಗೆನ ಹಾಕೋದು ರೂಢಿ ಮಾಡ್ಕೊಳ್ಳಿ. ನಾನು ಮೊದಲು ಹಾಕ್ತಾ ಇರಲಿಲ್ಲ. ನಮ್ಮ ಯಜಮಾನ್ರನ್ನ ಮದುವೆ ಆದಮೇಲೆ ಆಮೇಲೆ ಅವ್ರ ಮನೆ ಕಡೆ ಜಾಸ್ತಿ ಜೀರಿಗೆ ಬಳಸ್ತಾರೆ, ಹಾಗಾಗಿ ಅವಾಗಿಂದ ನಾನು ಶುರು ಮಾಡ್ಕೊಂಡಿರೋದು. ಸೊ ಇವಾಗ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿದ್ಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡೆ. ಈಗ ಟೊಮೆಟೊ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕಿ ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಇದ್ದರೆ ಚೆನ್ನಾಗಿರುತ್ತೆ. ನಾನು ನಾಟಿ ಟೊಮೆಟೊನೇ ಹಾಕಿದ್ದೀನಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಹಾಕಿದರೆ ಉಪ್ಪು ಹಾಕಿದರೆ ಬೇಗ ಬೇಯುತ್ತೆ. ಇವಾಗ ನಾನು ಕಟ್ ಮಾಡ್ಕೊಂಡಿದ್ದೆ ನೋಡಿ ಬದನೆಕಾಯಿ, ಇದು ವಾಂಗಿಬಾತ್ ಬದನೆಕಾಯಿ. ನಾನು ಬೆಳಗ್ಗೆಗೆ ಬ್ರೇಕ್ಫಾಸ್ಟಿಗೆ ವಾಂಗಿಬಾತೆ ಮಾಡಿದ್ದೆ, ಹಾಗೆ ಒಂದು ಎರಡು ಮೂರು ಬದನೆಕಾಯಿ ಉಳಿದಿತ್ತು. ಸೊ ಅದಕ್ಕೋಸ್ಕರನೇ ಇದರಲ್ಲಿ ಹಾಕ್ಬಿಟ್ಟು ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬದನೆಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಈ ಬದನೆಕಾಯಿ ಹಾಕಿದರೆ ಸಾರು ರುಚಿ ಇರುತ್ತೋ ಇರಲ್ವಾ ಅಂತ ಅಂದ್ಕೊಂಬೇಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಅದು ಮೈಸೂರು ಬೇಳೆ ಹಾಕಿ ಮಾಡಿ ನೋಡಿ, ತುಂಬ ಸಖತ್ತಾಗಿರುತ್ತೆ. ಈಗ ಇಲ್ಲಿ ಜೋಳದ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಕಡೆ ಬಿಸಿನೀರು ಕೂಡ ಕಾಯ್ಸೋಕೆ ಇಟ್ಟಿದ್ದೀನಿ ಜೋಳದ ರೊಟ್ಟಿಗೆ. ಇದು ಹಿಟ್ಟು ಊರಿಂದ ತಂದಿರೋದು. ಸೊ ನಮ್ಮ ಅತ್ತೆ ಬಂದಾಗ ತಂದು ಕೊಟ್ಟು ಹೋದರು. ನಮ್ಮ ಯಜಮಾನ್ರು ಹೋಗ್ತಾರಲ್ಲ ಅವಾಗೆಲ್ಲ ತೊಗೊಂಡು ಬಂದು ತೊಗೊಂಡು ಬರ್ತಾರೆ ಊರಿಂದಾನೆ. ನಾನು ಅವ್ರಿಗೆ ಅಂತಲೇ ಇಟ್ಟಿರ್ತೀನಿ, ಅವ್ರು ಜೋಳದ ರೊಟ್ಟಿ ಕೇಳ್ತಾರಲ್ಲ, ಸೊ ಅವ್ರು ಕೇಳಿದಾಗ ಒಂದು ನಾಲ್ಕು ನಾಲ್ಕು ರೊಟ್ಟಿ ಮಾಡ್ಕೊಡೋಕ್ಕೆ ಸರಿ ಇರುತ್ತೆ ಅಂದ್ಬಿಟ್ಟು ಅದಕ್ಕೆ ಅಂತಲೇ ಎತ್ತಿಟ್ಟಿರ್ತೀನಿ. ಮೊದಲಿಗೆ ಚಾಣಿಸ್ಕೊತೀನಿ ಹಿಟ್ಟನ್ನೆಲ್ಲ. ಸೊ ಯಾವುದೇ ಹಿಟ್ಟಾದರೂ ಫಸ್ಟು ಚಾಣಿಸ್ಕೋಬೇಕು, ಆಮೇಲೆ ಯೂಸ್ ಮಾಡಬೇಕು. ನಮ್ಗೆ ಗೊತ್ತಾಗಲ್ಲ, ಯಾವುದೋ ಸಣ್ಣ ಸಣ್ಣ ಹುಳುಗಳಿದ್ರೆ ಹೊರಗೆ ಬಂದ್ಬಿಡುತ್ತೆ. ಹಂಗಾಗಿ ನಾನು ಒಂದು ಸತಿ ಚಾಣಿಸ್ಕೊತೀನಿ. ಈ ಕಡೆ ಬದನೆಕಾಯಿ ಎಲ್ಲ ಬೆಂದಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಸೊ ಒಂದು ಸತಿ ಮಿಕ್ಸ್ ಮಾಡ್ಕೋತೀನಿ, ಯಾಕಂದರೆ ನೀರೇನು ಹಾಕಿರಲಿಲ್ಲ ನಾನು. ಹಂಗಾಗಿ ಎಣ್ಣೆಯಲ್ಲೇ ಫ್ರೈ ಆಗಲಿ ಅಂತ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ ನೋಡಿ. ಹಾಗಾಗಿ ಸ್ವಲ್ಪ ತಳ ಹಿಡಿಬಾರ್ದು ಅಂದ್ಬಿಟ್ಟು ಪದೇ ಪದೇ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ಬೇಳೆನ ಹಾಕೋತಾ ಇದ್ದೀನಿ.
ಸೊ ಬೇಳೆ ಹಾಕಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಸ್ವಲ್ಪ ನೀರು ಹಾಕೋತೀನಿ. ತುಂಬ ಗಟ್ಟಿ ಆದರೆ ಮತ್ತೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ನೀರು ಹಾಕೋತೀನಿ. ಸೊ ಪದೇ ಪದೇ ಹೇಳ್ತಾ ಇದ್ದೀನಿ ಅನ್ಕೋಬೇಡಿ, ಸಾರಂತೂ ತುಂಬ ಸಖತ್ತಾಗಿತ್ತು, ಖಂಡಿತ ಟ್ರೈ ಮಾಡಿ. ಸೊ ಇವಾಗ ಸಾಂಬಾರಿಗೆ ನೀರು ಹಾಕಿದಾದಮೇಲೆ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಈಗ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಸಾಂಬಾರು ಪೌಡ್ರ್ ಹಾಕಿದ ಮೇಲೆ ಸಾರು ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ನೀವು ಇನ್ನೂ ಸ್ವಲ್ಪ ನೀರು ಬೇಕಂದರೆ ಹಾಕ್ಕೊಳ್ಳಿ, ನಾನು ನೀರೇನು ಹಾಕಿಲ್ಲ, ಯಾಕಂದ್ರೆ ತುಂಬ ನೀರು ಹಾಕ್ಬಿಟ್ರೆ ಮೊದಲೇ ಸಾಂಬಾರು ಖಾಲಿ ಆಗಲ್ಲ ಬೇಗ ನಮ್ಮ ಮನೇಲಿ. ಹಂಗಾಗಿ ಗಟ್ಟಿಯಾಗೆ ಮಾಡಿದ್ದೀನಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕಿ ಕುದ್ಸೋಕೆ ಇಟ್ಟಿದ್ದೀನಿ. ಈ ಕಡೆ ನೀರು ಕೂಡ ಬಿಸಿಯಾಗಿದೆ. ಜೋಳದ ಹಿಟ್ಟಲ್ಲಿ ಸ್ವಲ್ಪ ಬಿಸಿನೀರು ಹಾಕೋಬೇಕು. ಬಿಸಿನೀರು ಹಾಕೋದ್ರಿಂದ ಹಿಟ್ಟಿಗೆ ಜಿಗುಟು ಬರುತ್ತೆ. ಹಾಗಾಗಿ ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ಈ ರೀತಿ ಹಂಗೆ ಏನಂತಾರೆ ಬೆಟ್ಟದ ರೀತಿ ಕ್ಲೋಸ್ ಮಾಡಬೇಕು. ಯಾಕಂದ್ರೆ ತುಂಬ ಬಿಸಿ ಇರೋದ್ರಿಂದ ತಕ್ಷಣ ಕೈ ಹಾಕಿ ಮಿಕ್ಸ್ ಮಾಡೋಕ್ಕಾಗಲ್ಲ. ತುಂಬ ಜನಕ್ಕೆ ಜೋಳದ ರೊಟ್ಟಿ ಮಾಡೋಕ್ಕೆ ಬರಲ್ಲ, ಸೊ ಲಟ್ಟಿಸ್ಬಿಟ್ಟು ಮಾಡ್ತಾರೆ. ಅದು ನನಗೆ ಬರಲ್ಲ, ಲಟ್ಟಿಸ್ಬಿಟ್ಟು ಹೇಗೆ ಮಾಡ್ತಾರೆ ಅಂದ್ಬಿಟ್ಟು. ನಾನು ಇದು ಕಲಿತು ಸುಮಾರು ವರ್ಷ ಆಯಿತು, ಸುಮಾರು ಒಂದು ಏಳೆಂಟು ವರ್ಷ ಆಯಿತು. ಸೊ ಅವಾಗಿಂದ ಮಾಡ್ತಾಯಿದ್ದೀನಿ ಜೋಳದ ರೊಟ್ಟಿನ. ಸ್ಟಾರ್ಟಿಂಗ್ ಮದುವೆ ಆಗಿದ್ದ ಹೊಸ್ದ್ರಲ್ಲಿ ನನಗೂ ಬರ್ತಾ ಇರಲಿಲ್ಲ. ನಮ್ಮ ಅತ್ತೆ ಬಂದಾಗೆಲ್ಲ ಮಾಡೋರು ಅಷ್ಟೇ. ಅದು ಬಿಟ್ಟರೆ ನಮ್ಮ ಯಜಮಾನ್ರು ಹೊರಗೆ ಹೋಗಿ ತಿನ್ನೋರು. ಸೊ ಆಮೇಲೆ ನಾನು ಮೆತ್ತಗೆ ಯೂಟ್ಯೂಬ್ ನೋಡ್ತಾ ನೋಡ್ತಾ ಕಲ್ತ್ಕೊಂಡೆ. ಸೊ ಇವಾಗ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಕಡೆ ಸಾಂಬಾರು ರೆಡಿ ಆಗಿದೆ. ಸೊ ಒಗ್ಗರಣೆನೂ ಹಾಕಿಲ್ಲ ನಾನು, ಡೈರೆಕ್ಟಾಗಿ ಒಗ್ಗರಣೆ ಹಾಕಿದ ಮೇಲೆ ಸಾಂಬಾರು ಮಾಡಿದ್ದಲ್ಲ, ಹಂಗಾಗಿ ಒಗ್ಗರಣೆಯನ್ನು ಹಾಕ್ತಾಯಿಲ್ಲ. ಈ ಕಡೆ ಸಾಂಬಾರು ರೆಡಿ ಆಗಿದೆ, ಒಂದು ಸೈಡಿಗೆ ಎತ್ತಿಟ್ಬಿಡ್ತೀನಿ. ರೊಟ್ಟಿ ಮಾಡ್ಕೋಬೇಕು, ಹಂಗಾಗಿ ಇನ್ನೊಂದು ಕಡೆ ಕ್ಯಾರೆಟ್ ಪಲ್ಯಗೆ ರೆಡಿ ಆಗ್ತಾಯಿದೆ, ಅಂದರೆ ಬೇಯ್ತಾ ಇದೆ. ಸಿಮ್ಮಲ್ಲಿ ಇಟ್ಟಿದ್ದೀನಿ. ಕ್ಯಾರೆಟ್ ಎಲ್ಲ ಚೆನ್ನಾಗಿ ಬೇಯಬೇಕು, ಆವಾಗೇ ರುಚಿ ಇರೋದು. ಸೊ ಇವಾಗ ನೀರು ಹಾಕಿದ ಮೇಲೆ ಕೈಯಿಂದ ಒಂದು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ತಣ್ಣೀರನ್ನ ಹಾಕೋಬೋದು, ಎಷ್ಟು ಬೇಕೋ ನೋಡಿ ಅಷ್ಟು ತಣ್ಣೀರು ಹಾಕೋಬೋದು. ಸೊ ನೀವು ಬಡಿಯಂಗಿದ್ರೆ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ಳಿ, ಲಟ್ಸಂಗಿದ್ರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಸೊ ನಾನು ಬಡಿಯೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ. ಸೊ ನೀರು ಜಾಸ್ತಿ ಹಾಕ್ಬಿಟ್ರೆ ಮತ್ತೆ ಹಿಟ್ಟು ಹಾಕಿ ಕಲಿಸ್ಕೊಳ್ಳಿ. ಸೊ ಈ ರೀತಿ ಮಾಡ್ತಾಯಿದ್ರೆ ಆರಾಮಾಗಿ ರೊಟ್ಟಿ ಬಂದ್ಬಿಡುತ್ತೆ. ಸೊ ಟ್ರೈ ಮಾಡಬೇಕಂದ್ರೆ ಒಂದು ರೊಟ್ಟಿ ಎರಡು ರೊಟ್ಟಿ ಆಗೋಷ್ಟು ಹಿಟ್ಟು ಅಷ್ಟೇ ತೊಗೊಳ್ಳಿ, ಜಾಸ್ತಿ ತೊಗೊಂಡು ವೇಸ್ಟ್ ಮಾಡೋಕ್ಕೆ ಹೋಗೋದು ಬೇಡ. ನಾನು ಹಾಗೆ ಕಲ್ತಿದ್ದು, ಒಂದು ರೊಟ್ಟಿ ಎರಡು ರೊಟ್ಟಿ ಆಗೋ ಥರನೇ ನಾನು ಹಿಟ್ಟು ತೊಗೊಂಡು ಸ್ವಲ್ಪ ಸ್ವಲ್ಪ ಮಾಡೋಕ್ಕೆ ಕಲಿತೆ. ಯಾವಾಗ ಪರ್ಫೆಕ್ಟಾಗಿ ಬರೋಕ್ಕೆ ಶುರು ಆಯಿತು ನೋಡಿ, ಆವಾಗ ಪೂರ್ತಿಯಾಗಿ ಮಾಡೋ ಮಾಡೋಕ್ಕೆ ಶುರು ಮಾಡಿದೆ. ಸೊ ಇವಾಗ ನಾನು ಬಡಿತಾ ಇದ್ದೀನಿ ರೊಟ್ಟಿನ. ತುಂಬ ಜನ ಇವಾಗ ಬಡಿಯಲ್ಲ ಅಂದರೆ ನಾರ್ತ್ ಕಡೆ ಇರೋರೇ ತುಂಬ ಬಡಿಯೋದಿಲ್ಲ, ಬರೀ ಲಟ್ಟಿಸ್ಕೋತಾರೆ, ಅದು ಈಸಿ ಅಂದ್ಬಿಟ್ಟು. ಬಟ್ ನನಗೆ ಇದೇ ಈಸಿ, ಬಡಿಯೋದು ಚೆನ್ನಾಗಿರುತ್ತೆ ಒಂಥರ.
ಚಪಾತಿ ಮಾಡೋದಕ್ಕಿಂತ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿ ಕೂಡ ಇದು. ಸೊ ಇವಾಗ ರೊಟ್ಟಿ ಆದಮೇಲೆ ನೀರು ಹತ್ಕೋಬೇಕು. ನೀರು ಹತ್ಕೊಂಡು ಮೇಲ್ಗಡೆ ಇರೋ ಹಿಟ್ಟನ್ನೆಲ್ಲ ಒರೆಸ್ಕೋಬೇಕು. ಒಂದು ಸೈಡ್ ಮಾತ್ರ ನಾವು ಹಿಟ್ಟು ಹಾಕಿರ್ತೀವಿ, ಇನ್ನೊಂದು ಸೈಡ್ ಹಾಕಿರಲ್ಲ ನೋಡಿ. ಯಾವ ಸೈಡ್ ಹಿಟ್ಟು ಹಾಕಿರ್ತೀವಲ್ಲ ಅದನ್ನು ನೀರಿಂದ ಈ ರೀತಿ ಒರೆಸ್ಕೊಂಡು, ಸೊ ಮೇಲ್ಗಡೆ ನೀರೇನಿರುತ್ತೆ ಅದು ಒಂಚೂರು ಡ್ರೈ ಆಗಿ ಆಗ್ತಾ ಇದ್ದಂಗೆ ಇದನ್ನು ತಿರುವಾಕೋಬೇಕು. ಸೊ ಆವಾಗ ಉಬ್ಬುತ್ತೆ ಇದು. ನೀರು ಹಚ್ಚಿರೋ ಭಾಗ ಏನಿದೆ ಅದು ಸ್ವಲ್ಪ ಜಾಸ್ತಿ ಬೆಂದರೆ ಇನ್ನೊಂದು ಕಡೆ ತಿರುವು ಹಾಕಬೇಕಾದ್ರೆ ಉಬ್ಬುತ್ತೆ. ಸೊ ಇದೇ ಥರ ಒಂದು ಸುಮಾರು ಒಂದು ಏಳರಿಂದ ಎಂಟು ರೊಟ್ಟಿ ಮಾಡಿದೆ ನಾನು. ಸೊ ನಮ್ಮ ಯಜಮಾನ್ರಿಗೆ ಈ ರೀತಿ ರೊಟ್ಟಿ ಮಾಡಿಕೊಟ್ಬಿಟ್ರೆ ತುಂಬ ಇಷ್ಟ. ಬೇಕಾದರೆ ಖಡಕ್ ರೊಟ್ಟಿ ಆದಮೇಲೆ ಕೂಡ ತಿಂತಾರೆ ಅವರು. ಸೊ ಇವಾಗ ಕ್ಯಾರೆಟ್ ಪಲ್ಯ ಆಗಿದೆ. ಸ್ವಲ್ಪ ಖಾರದ ಪುಡಿ, ಈಗ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀನಿ ಮೊದಲೇ. ಈಗ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು ಅಂತ ಇವಾಗ ಸ್ವಲ್ಪ ಉಪ್ಪು ಹಾಕಿದೆ. ಸೊ ಅದನ್ನು ಮಿಕ್ಸ್ ಮಾಡಿಕೊಂಡೆ. ಈ ಕಡೆ ರೊಟ್ಟಿ ಕೂಡ ಮಾಡ್ತಾಯಿದ್ದೀನಿ. ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟು ಮಿಕ್ಸ್ ಮಾಡಿ ಆಫ್ ಮಾಡಿಬಿಟ್ರೆ ಪಲ್ಯ ರೆಡಿಯಾಗಿ. ಕ್ಯಾರೆಟು ಸ್ವಲ್ಪ ಸ್ವೀಟ್ ಇರೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಈ ಕಡೆ ರೊಟ್ಟಿ ಕೂಡ ಮಾಡ್ತಾಯಿದ್ದೀನಿ. ಇದು ಲಾಸ್ಟ್ ರೊಟ್ಟಿ. ಸ್ವಲ್ಪ ಸ್ವಲ್ಪನೇ ಉಬ್ತಾ ಇದೆ. ಮೊದಲೆಲ್ಲ ಚೆನ್ನಾಗಿ ಉಬ್ಬೋದು, ಪ್ರಾಕ್ಟೀಸ್ ಇಲ್ಲ ನೋಡಿ, ಹಂಗಾಗಿ ಇವಾಗ ಕಮ್ಮಿ ಆಗಿಬಿಟ್ಟಿದೆ ಉಬ್ಬೋದು. ಇನ್ನೊಂದು ಎರಡು ಮೂರು ಸತಿ ಮಾಡಿದೆ ಅಂತಂದರೆ ಇನ್ನೂ ಚೆನ್ನಾಗಿ ಪೂರಿ ಉಬ್ಬೋ ಥರ ಉಬ್ಬುತ್ತೆ. ಸೊ ನಾನು ಮುಂಚೆ ಕೂಡ ಶೇರ್ ಮಾಡಿದ್ದೀನಿ, ಅದರಲ್ಲೆಲ್ಲ ಚೆನ್ನಾಗಿ ಉಬ್ಬೋದು. ಸೊ ಫೈನಲಾಗಿ ಪ್ಲೇಟಿಂಗ್ ಮಾಡಿದ್ದೀನಿ. ಇದಾಗಿತ್ತು ಇವತ್ತಿನ ಪ್ಲೇಟಿಂಗ್. ಇದಾದಮೇಲೆ ಸಂಜೆಗೆ ಹಿಟ್ಟನ್ನು ನಾನು ನೆನೆ ತೋರಿಸಿದ್ದೆ ನೋಡಿ, ನೆನೆ ಇಟ್ಟಿರೋದು. ಸೊ ಇವಾಗ ಅದಕ್ಕೆ ಅವಲಕ್ಕಿನ ಹಾಕ್ತಾಯಿದ್ದೀನಿ. ಪೇಪರ್ ಅವಲಕ್ಕಿನ ಒಂದು ಸತಿ ವಾಶ್ ಮಾಡಿಕೊಂಡು ಅಕ್ಕಿ ಜೊತೆಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ರುಬ್ಬಿಡ್ತೇನೆ. ಸೊ ಹಿಟ್ಟು ಕೂಡ ರೆಡಿ ಆಗಿಬಿಡುತ್ತೆ ದೋಸೆಗೆ ನಾಳೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ. ಪೇಪರ್ ಅವಲಕ್ಕಿ ಹಾಕಿ ರುಬ್ಬೋದ್ರಿಂದ ಚೆನ್ನಾಗಿ ಉಬ್ಬಿ ಬರುತ್ತೆ. ಸೊ ಹಂಗಾಗಿ ನಾವು ಯಾವಾಗ ರುಬ್ತೀವಿ ನೋಡಿ ಆವಾಗಷ್ಟೇ ಪೇಪರ್ ಅವಲಕ್ಕಿನ ವಾಶ್ ಮಾಡಿದರೆ ಸಾಕು, ಮೆತ್ತಗಾಗ್ಬಿಡುತ್ತೆ. ಸೊ ಇವಾಗ ರುಬ್ಬಿದಾದಮೇಲೆ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಹಾಕ್ಬಿಡ್ತೀನಿ. ಇದೇ ರೀತಿ ಒಂದು ಮೂರು ರೌಂಡ್ ರುಬ್ಕೊಂಡೆ. ಸೊ ಆವಾಗ ಕಂಪ್ಲೀಟ್ ಆಯಿತು. ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನಾನು ದೋಸೆಗೆ ಹಾಕಿರೋದ್ರಿಂದ. ನೀವು ಬೇಕಾದ್ರೆ ಗಟ್ಟಿಯಾಗಿ ಮಾಡ್ಕೊಳ್ಳಿ, ಇಡ್ಲಿಗೆ ಹಾಕೋ ಥರ ಇದ್ದರೆ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.